ಬಿಡುವುದಿಲ್ಲವ ಪಿಶಾಚಿ.
ಒಂದೂರಲ್ಲಿ ಒಬ್ಬ ರಾಜ ಇದ್ದ ಅಂತ ಶುರು ಮಾಡೋಕೆ ಇದು ರಾಜನ ಕಥೆಯಲ್ಲ, ರಾಕ್ಷಸನ ಕಥೆ. ಯುದ್ಧದಲ್ಲಿ ತಲೆಗಳು ಮುರಿಯೋ ಕಥೆನ ನೀವು ಕೇಳಿರ್ಬೋದು, ಆದ್ರೆ ಇದು ತಲೆಗಳಿಗೋಸ್ಕರನೇ ನಡೀತಿರೋ ಯುದ್ಧ. ಮಚ್ಚೆ ಹಿಡಿದ್ರೆ ಸೈತಾನ್ ಹೆಸರು ಹೇಳ್ತಾರೆ, ಸೈತಾನನೇ ಮಚ್ಚೆ ಹಿಡಿದ್ರೆ ಅವನ ಹೆಸರು ಹೇಳ್ತಾರೆ.
కొందరు రాక్షసులు తಮ್ಮ అహంకారంతో విర్రవీగుతున్నప్పుడు వాళ్ళ అంతు కోరి త్రినేత్రుడై కాలనేత్రుడై కరుణేత్రుడై ఓ బ్రహ్మ రాక్షసుణ్ణి పంపాడు.
దాని తాలూకు యుద్ధం.
అర్థం కాలేదు.
అక్కడి సువార్త యుద్ధంగా మారి అగ్నిని భయాన్ని ఇచ్చింది. అంతకు మించిన ఆత్మసంసారాన్ని రాసింది. కొన ఊపిరితో బతికున్న ఓ సింహం తాలూకు నమ్మకం. అలసిపోని ఆశయానికి ముందుకు మోసేవాడు.
ಕಾಲ ರುದ್ರಾಯ, ಕಲ್ಪಾಂತರ ರುದ್ರಾಯ, ಘೋರ ರುದ್ರಾಯ, ಘೋರ ರುದ್ರಾಯ, ಮಾರ್ತಾಂಡ ರುದ್ರಾಯ, ಮಹಾತಳ ರುದ್ರಾಯ, ಮಹಾತಳ ರುದ್ರಾಯ, ಭೈರವ ರುದ್ರಾಯ, ಸೂರ ರುದ್ರಾಯ, ಜಲಾಂಧರ ರುದ್ರಾಯ, ಭೈರವ ರುದ್ರಾಯ, ರವಣ ಸುರ ರುದ್ರಾಯ, ನಮೋ ನಮಃ. రాయిరప్ప దేవుడే, దేవుడే, మాట నేర్చినవాడు దేవుడే, దేవుడే, మౌనంగా ఉన్నవాడు దేవుడే, అవిటివాడు దేవుడే. కౌనై భగవాన్ ఎవడ దేవుడు? జన్మ కర్మ సమే దివ్యం ఈవం ఏగే తిత్వత్తత్వత నిజ పూర్ణ బోధ ప్రత్యగాత్మనం పునర్జన్మం దివ్య ప్రకాశం అహం బ్రహ్మాస్మి అహం ప్రేమాస్మి. భూత ప్రేత పిశాచిಗಳ ಹಸಿವೆ ನೀಗಿಸ ಮಾರಣವಾಮ ಸೃಷ್ಟಿ ಸಮಷ್ಟಿಯನ್ನು ಚಲಿಸಬಲ್ಲ ಶುದ್ಧವಂತ ಪಂಚಭೂತಗಳು ತರ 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 ತರ. ಚಂದ್ರ ಚಂದ್ರಲೋಕದಲ್ಲಿ ಇಂದ್ರನಾಗಿ ಮೆರೆಯುತ್ತಾನೆ. ಅಂಬರದಲ್ಲಿ ಸೂರ್ಯ ಪ್ರಬಲನಾಗಿ ಉರಿತಿದ್ದಾನೆ. ಈ ಕಲಿಗಾಲದಲ್ಲಿ ಈ ರುದ್ರ ಕಾಮಲೋಕವನ್ನು ಕಟ್ಟಿ ಕಾಮರಾಜನಾಗಿ ಮೆರೆಯುತ್ತಿದ್ದಾನೆ. ವಜ್ರಕ್ಕಿಂತ ಕಠಿಣ ಈ ರುದ್ರನ ಬಲ ಪ್ರದರ್ಶನ. ನನ್ನ ಭವಿಷ್ಯದಲ್ಲಿ ಪ್ರತಿಯೊಂದು ರಕ್ತದ ಕಣಗಳಲ್ಲಿ ಸೋಲಿನ ಚಾಲೆಂಜ್ ಚಕ್ರ ಪಡೆದಿರುವ ಈ ರುದ್ರನಿಗೆ ಯಾರಾದರೂ ಯಾರಾದರೂ ಈ ಊರಿನಲ್ಲಿ ಎದುರಾದರೆ ಕ್ಷಣ ಮಾತ್ರದಲ್ಲಿ ಯಮಲೋಕ ಕೆಲಸ. ಏಯ್ ರುದ್ರ ಪ್ರತಾಪ್ ಪ್ರತಾಪ. ಈ ರುದ್ರ ಜ್ವಾಲಾಮುಖಿಯಂತೆ, ಬೆಂಕಿಯ ಉಂಡೆಗಳಂತೆ ಹಬ್ಬರದ ಹಾರ್ಬಡದಿಂದ ಆರ್ಭಟಿಸುವನು ಈ ಪ್ರಳಯ ರುದ್ರ. ಈ ಕಾಮಲೋಕದಲ್ಲಿ ಹುಟ್ಟಿದ ಕನ್ಯರಲ್ಲ, ಈ ರುದ್ರನ ಕಾಮ ಪೂಜೆಗಂತೆ ಬೆಳೆದ ಹೂಗಳು ಹೂಗಳು ಸುಂದರವಾಗಿ ಸೂಸುವ ಹೂವಿನ ಸುವಾಸನೆ ಅಂದವಾಗಿ ಕಾಣುವ ನಿನ್ನಂತ ಚಂದ ಈ ರುದ್ರನಿಗೆ ಮೀಸಲು. ಈ ರುದ್ರ ಆರಿತ ಆಟ, ನಾನು ಬಯಸಿದ ಹುಡುಗರ ಕಾಮದೂಟ. ಇದಕ್ಕೆ ಯಾರಾದರೂ ಯಾರಾದರೂ ಅಡ್ಡ ಬಂದರೆ ನಡೆಯಲ್ಲ ಅವರ ಆಟ. ಇಷ್ಟೆಲ್ಲ ಗೊತ್ತಿದ್ದರು ನನ್ನ ಪಿ ಎ ಡೇವಿಡ್ ಆ ಭದ್ರನ ಜೊತೆ ಸೇರಿ ಬಿಸಿನೆಸ್ ಪುಟ್ಟನ ರಟ್ಟು ಮಾಡಿದ್ದಾನೆ. ಏ ಡೇವಿಡ್, ಡೇವಿಡ್, ಇದು ನಿನಗೆ ಪ್ರಾಣ, ಯಮಲೋಕ ಕಳಿಸುವೆ ಈ ದಿನ.
ಏಯ್, ಯಾರು ನೀನು?
ರುದ್ರ, ಇವನು ರಣರುದ್ರ. ಏನಲೇ ಡೇವಿಡ್, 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 ಈ ರುದ್ರನ ಕಣ್ಣು ತಪ್ಪಿಸಿ ಒಂದು ಹುಲ್ಲು ಕಡ್ಡಿ ಅಲ್ಲಾಡುವುದಿಲ್ಲ. ಈ ರುದ್ರ ರೌದ್ರಾವತಾರ ಈ ಊರಿನ ಜನ ಅಲ್ಲೋಲ ಕಲ್ಲೋಲ. ಅಂತಾದ ನೀನು ನನ್ನ ಬಗ್ಗೆ ಮಾತಾಡ್ತೀಯ ಮಗನೇ? ಇದು ಇದು ಯಮಲೋಕ ಕಳಿಸುವೆ ಈ ದಿನ ನಿನಗೆ. ರುದ್ರ, ಇವನು ರಣರುದ್ರ. ಎದುರಾಕಿಕೊಂಡು ಆಗುತ್ತಾರೆ. ಚಿತ್ರ ತಲೆ ಹೊಡೆಯುವುದು, ಸ್ಮಗ್ಲಿಂಗ್ ಮಾಡುವುದು, ನಿಮ್ಮಂತ ಹರಿಯ ಹುಡುಗಿಯರ ಕಂಡರೆ ಈ ಕಾಮಲೋಕದಲ್ಲಿ ಬಳಸಿಕೊಳ್ಳಬೇಕೆಂಬ ಆಸೆ. ಅಂದಾಗೆ ಹಾಗೆ ನಿನ್ನ ಹೆಸರೇನು ಬಾಲೆ?
ನಿನಗೆ ಹೇಳೋರು ಕೇಳೋರು ಯಾರಿಲ್ಲೇನೋ? ಯಾರಿಲ್ಲದ ಈ ಮನೆಯಲ್ಲಿ ಗೂಳಿ ತರ ನುಗ್ತಾ ಇದೆಯಲ್ಲ, ಯಾರು ನೀನು?
ನಾನೇ ಕಣೆ ಚಿತ್ರದುರ್ಗದ ಮನೆ. ನಿನ್ನಂತ ಕೊಪ್ಪಿದರೆದ ಹುಡುಗಿಯರ ಪಾಲಿಗೆ ಆಸೆ, ಭವ್ಯ ಭಾರತದಲ್ಲಿ ಬೋಧದಲ್ಲಿ ಬರುವ ಬಿರುಸಿನ ಬಾಲಕಿಯರ ಸವಿ ನೋಡುವ ಆಸೆ.
ಏಯ್ ಸಾಕು, ಬಾಯಿ ಮುಚ್ಚ.
ಏ ರೇಖಾ, ಏನು ನಿನ್ನ ನಡುವು ಬಳುಕುವ ಸೊಂಟ, ಸುಳಿಯಂತಿರುವ ಆ ನಿನ್ನ ಮಕ್ಕಳು ರಾಯಗದ ರಾವಣಂತೆ ತಂತ್ರ ಮಾಡಬೇಕೆಂಬ ಆಸೆ.
ಯಾವ್ದೋ ನಿನ್ನ ಆಸೆ? ಪಾಪ ಮನುಷ್ಯತಿಲ್ವೇನೋ? ಮನುಷ್ಯತಿಲ್ಲದೆ ಅವನನ್ನ ಕೊಂದು ಹಾಕಿದಿಲ್ಲ, ಸ್ವಲ್ಪ ಕನಿಕರ ಅನ್ನೋದಿಲ್ವೇನೋ? ನೀನೊಬ್ಬ ಮನುಷ್ಯ ಅಲ್ಲ ಕಣೋ, ನೀನೊಬ್ಬ ಲೋಫರ್ ಅಂತ ನನಗೆ ಗೊತ್ತು.
ರಮಣಿ ರೇಖಾ, ನನ್ನನ್ನು ಲೋಪರೆಂದು ಬೊಗಳುವೇನೆ? ನಿನಗಿತ್ತು ಎಣ್ಣೆ. ಈ ರುದ್ರ ಈ ರುದ್ರ ನಾಯಿ ಕುಲದವನಲ್ಲ, ನಾಯಕ ಕುಲದವನು. ಈ ರುದ್ರನ ಮಡಿಲಿಗೆ ನಿಮ್ಮಂತರ ಕಾಮಿನಿಯರ ಪ್ರವೇಶ ಸುರ ಸೋಪಾನದ ಸರಿ ನಿನ್ನ ಅಂಗಾಂಗ ದೇಹವನ್ನು ಅನುಭವಿಸಬೇಕೆಂಬ ಆಸೆ.
ಆಸೆ ಯಾವ್ದೋ ನಿನ್ನ ಆಸೆ? ನಿನ್ನ ಆಸೆಗೆ ಬೆಂಕಿ ಹಾಕ ಹಾಕ. ಏನು ಈ ಸಮಾಜದಲ್ಲಿ ಒಳ್ಳೆಯವನಾಗ್ಬೇಕು, ನಿನ್ನಂತ ಒಳ್ಳೆಯವನ್ಗಾಗ್ಬೇಕನ್ನೋದು ಆಸೆ ಇಲ್ಲ. ಆ ಆಸೆ ಅನ್ನೋದು ಏನಂತ ಹೇಳೋ ಮರೆ, ಆ ನಿನ್ನ ಆಸೆಗೆ ಸ್ವಲ್ಪ ಬೆಂಕಿ ಹಾಕಬೇಕು. ಆಸೆ ಅಂತೆ ಆಸೆ. ಈ ಸಮಾಜದಲ್ಲಿ ಒಬ್ಬ ಒಳ್ಳೆ ಮನುಷ್ಯನಾಗಿ ಬದುಕಬೇಕನ್ನೋದೇ ನನ್ನ ಆಸೆಯಾಗಿದೆ.
సింహం పడుకున్నప్పుడు జింక వచ్చి తన తల నోట్ల తలబడితే అది తినదో.
సింహం వేటాడాలి, జింక పరిగెత్తాలి, జింక నెత్తురు వేడెక్కాలి, వేడెక్కిన నెత్తురు జుర్రని జురితే గప్పుడు గప్పుడు వస్తుంది మజా. ఆడదాని అందాలు అదరాలు నీ వంపులు సంపులు సంపులు చూస్తూ ఉంటే పిచ్చెక్కిపోతుంది రేఖ. ಒಳ್ಳೆ ಮಾತಿಗೆ ಒಲಿದರೆ ಸರಿ, ಇಲ್ಲವಾದರೆ ಬಲಾತ್ಕಾರವೇ ಸರಿ.
ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ, ಪ್ರೇಮಿಸವೇ ನಿನ್ನ ಒಡಲು ನೀರು ಹೋದೆ, ನಾ ಪ್ರಾಣವಂತ ನೀಗೆ ಹೋದೆ. ನನಗಾಗಿ ಪ್ರೀತಿ, ನಿನಗಾಗಿ ಪ್ರೀತಿ, ಪ್ರೀತಿಗಾಗಿ ಪ್ರೀತಿ, ಪ್ರೇಮಕ್ಕಾಗಿ ಪ್ರೀತಿ. ರೇಖಾ, ರೇಖಾ, ನೀ ನನ್ನ ಪ್ರೀತಿ ರೇಖಾ, ರೇಖಾ, ರೇಖಾ. ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ, ಪ್ರೀತಿ ಪ್ರೀತಿ. ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಪಕ್ಕದ ಸಾವಿರಾರು ದಿನಗಳ ಕೆಳಗೆ ನನ್ನನೆಯ ಗರ್ಭದ ಒಳಗೆ ಉಸಿರಾಡಿದ ಆಸೆಯ ಭ್ರೂಣ ಪಡೆಯಿತು ಪ್ರಾಣ, ಕಲಿಯಿತು ಬೆಳೆಯಿತು ಮುತ್ತಿನ ಮಾತನ್ನ. ಪ್ರೀತೆ ಪ್ರೀತೆ ಪ್ರೀತೆ, ನನ್ನೇ ನೀನು ಉಳಿದೆ. ನನಗಾಗಿ ಪ್ರೀತಿ, I love you. ನಿನಗಾಗಿ ಪ್ರೀತೆ, ಪ್ರೇಮಿಗಾಗಿ ಪ್ರೀತೆ, ಪ್ರೀತಿಗಾಗಿ ಪ್ರೀತೆ. ಓ ರೇಖಾ, ಓ ರೇಖಾ, ನೀ ನನ್ನ ಪ್ರೀತೆ ರೇಖಾ, ರೇಖಾ, ರೇಖಾ. ಪ್ರೀತೆ ಪ್ರೀತೆ.